ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಅವರೆಕಾಳು ಬಳಸಿ ಬಿಸಿಬೇಳೆ ಬಾತ್ ಮಾಡಿದ್ದೀನಿ. ಹೇಗೆ ಮಾಡೋದು ಅಂತ ಬನ್ನಿ ತೋರಿಸ್ತೀನಿ. ಅವರೆಕಾಳು ಬಿಸಿಬೇಳೆ ಬಾತ್ಗೆ ಬೇಕಾದ ಪದಾರ್ಥಗಳು: ಅವರೆಕಾಳು, ಟೊಮೊಟೊ, ತರಕಾರಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಬ್ಯಾಡಗಿ ಮೆಣಸಿನ್ಕಾಯಿ, ಬಿಸಿಬೇಳೆ ಬಾತ್ ಪೌಡ್ರು. ಮನೇಲೇ ತೊಗರಿಬೇಳೆ ಬೆಳೆದಿರೋದ ನಾನು ನೆನೆಸಿಕೊಂಡಿದ್ದೀನಿ. ಆಮೇಲೆ ಒಂದು ಬೌಲಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಈಗ ನಾನು ಒಂದು ಕುಕ್ಕರ್ ತೊಗೊತೀನಿ. ಕುಕ್ಕರಿಗೆ ಒಂದು ಬೌಲಷ್ಟು ಅಕ್ಕಿ ಹಾಕ್ಕೊತಿದ್ದೀನಿ. ಅಕ್ಕಿ ತೊಳೆದ್ಮೇಲೆ ತೊಗರಿಬೇಳೆ ನೆನೆಸಿಕ್ಕಿದ್ನಲ್ಲ, ಅದನ್ನು ಹಾಕ್ಕೊತಿದ್ದೀನಿ. ಇದು ತೊಗರಿಬೇಳೆ ನಮ್ಮ ಮನೆಯಲ್ಲೇ ಬೆಳೆದಿರೋ ತೊಗರಿಬೇಳೆನ ನೆನೆಸಿಕೊಂಡಿದ್ದೀನಿ, ಅದನ್ನೇ ಹಾಕ್ಕೊತಿದ್ದೀನಿ. ನೆಕ್ಸ್ಟು ಅದಕ್ಕೆ ತರಕಾರಿನ ತರಕಾರಿನ ಆ್ಯಡ್ ಮಾಡ್ತಿದ್ದೀನಿ. ಅದಕ್ಕೆ ತರಕಾರಿ ನಾನು ಕ್ಯಾರೆಟು, ಆಲೂಗೆಡ್ಡೆ, ಬೀನ್ಸ್ ತೊಗೊಂಡಿದ್ದೀನಿ. ತರಕಾರಿನ ಈಗ ಹಾಕ್ಕೊಂಡೆ. ನೆಕ್ಸ್ಟ್ ಅದಕ್ಕೆ ಟೊಮೊಟೊ ಆ್ಯಡ್ ಮಾಡ್ತಿದ್ದೀನಿ. ಟೊಮೊಟೊ ಆ್ಯಡ್ ಆಮೇ ಆ್ಯಡ್ ಮಾಡಾದಮೇಲೆ ಆಗ ಈರುಳ್ಳಿ ಈರುಳ್ಳಿ ಹಾಕ್ತಿದ್ದೀನಿ. ಈರುಳ್ಳಿ ಹಾಕಿದ್ಮೇಲೆ ಒಂದು ಬೌಲ್ ಅಷ್ಟು ಅವರೆಕಾಳು ಹಾಕಿ ಅವರೆಕಾಳು ಹಾಕ್ತಿದ್ದೀನಿ. ನೆಕ್ಸ್ಟ್ ಟೂ ಗ್ಲಾಸಷ್ಟು ವಾಟರ್ ಹಾಕ್ತಿದ್ದೀನಿ. ಅದಕ್ಕೆ ಒಂದು ಸ್ಪೂನಷ್ಟು ಅಡುಗೆ ಅರಿಶಿನ ಹಾಕ್ಕೊತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನ್ ಆಯಿಲ್ ಹಾಕ್ಕೊತಿದ್ದೀನಿ. ಒಂದು ಸ್ಪೂನ್ ಆಯಿಲ್ ಹಾಕೊಂಡಾಮೇಲೆ ಲಿಡ್ ಕ್ಲೋಸ್ ಮಾಡಿ ವಿಷಲ್ ಕೂಗಿಸ್ತಿದ್ದೀನಿ. ಮೂರು ವಿಷಲ್ ಕೂಗಿಸಿ ಈಗ ಓಪನ್ ಮಾಡ್ತಿದ್ದೀನಿ. ಓಪನ್ ಮಾಡಿ ತರಕಾರಿ ಎಲ್ಲ ನೀಟಾಗಿ ಬೆಂದಿದೆ. ನಾನೀಗ ಒಂದು ಸೌಟ್ ತಗೊಂಡು ಫುಲ್ಲು ಇದನ್ನು ನೀಟಾಗಿ ಇದು ಮಾಡ್ಕೊತಿದ್ದೀನಿ, ಎಲ್ಲ ಮಿಕ್ಸ್ ಮಾಡ್ತಿದ್ದೀನಿ. ಮಿಕ್ಸ್ ಮಾಡ್ಕೊಂಡಾಮೇಲೆ ನಾನು ಈಗ ಒಗ್ಗರಣೆಗೆ ಟೊಮೊಟೊ, ಕರಿಬೇವು, ಬ್ಯಾಡಗಿ ಮೆಣಸಿನ್ಕಾಯಿ, ಈರುಳ್ಳಿ, ಕ್ಯಾಪ್ಸಿಕಮ್, ಬಿಸಿಬೇಳೆಬಾತ್ ಪೌಡ್ರು, ಕೊತ್ತಂಬರಿ ತೊಗೊಂಡಿನಿ. ಈಗ ಒಂದು ಬಾಣಲಿ ತೊಗೊಂಡು ಬಾಣಲಿಗೆ ನಾನು ಟೂ ಸ್ಪೂನ್ ಆಯಿಲ್ ಹಾಕ್ಕೊತಿದ್ದೀನಿ. ಟೂ ಸ್ಪೂನ್ ಆಯಿಲ್ ಹಾಕೊಂಡ್ಮೇಲೆ ಅದಕ್ಕೆ ಸಾಸಿವೆ ಹಾಕ್ಬೇಕು ಹಾಕೋಬೇಕು. ಸಾಸಿವೆ ಹಾಕ್ಕೊತಿದ್ದೀನಿ ನಾನು. ಸಾಸಿವೆ ಹಾಕೊಂಡ್ಮೇಲೆ ಕರಿಬೇವು ಹಾಕ್ತಿದ್ದೀನಿ. ಕರಿಬೇವು ಹಾಕೊಂಡು ಲಿಡ್ ಕ್ಲೋಸ್ ಮಾಡಿದೆ, ಯಾಕೆಂದರೆ ಕರಿಬೇವು ಸಿಡಿತಿತ್ತಲ್ಲ, ಅದಕ್ಕೆ ಸಿಡಿಬಾರ್ದು ಅಂತ ನಾನು ಲಿಡ್ ಕ್ಲೋಸ್ ಮಾಡ್ತಿದ್ದೀನಿ. ಈಗ ಅದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೊಂಡ್ಮೇಲೆ ಒಂದು ಸ್ವಲ್ಪ ಫ್ರೈ ಮಾಡ್ಕೊತಿದ್ದೀನಿ. ಫ್ರೈ ಮಾಡ್ಕೊಂಡ್ಮೇಲೆ ನಾನು ಅದಕ್ಕೆ ಈಗ ಈರುಳ್ಳಿ ತೊಗೊಂಡಿನಿ, ಈರುಳ್ಳಿ ಹಾಕ್ಕೊತಿದ್ದೀನಿ. ಈರುಳ್ಳಿ ಹಾಕೊಂಡ್ಮೇಲೂ ಫ್ರೈ ಮಾಡ್ಕೊತಿದ್ದೀನಿ. ನೆಕ್ಸ್ಟು ಅದಕ್ಕೆ ಈಗ ಟೊಮೊಟೊ ಹಾಕ್ತಿದ್ದೀನಿ.
ಟೊಮೊಟೊ ಹಾಕಿದ್ಮೇಲೆ ಫ್ರೈ ಮಾಡ್ತಿದ್ದೀನಿ. ಈಗ ಕ್ಯಾಪ್ಸಿಕಮ್ ಹಾಕೊತಿದ್ದೀನಿ, ಕಟ್ ಮಾಡ್ಕೊಂಡಿರೋದು. ಕ್ಯಾಪ್ಸಿಕಮ್ ಹಾಕ್ಕೊಂಡು ಫ್ರೈ ಮಾಡ್ಕೊತಿದ್ದೀನಿ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊತಿದ್ದೀನಿ. ಅದು ಒಂದು ಸ್ವಲ್ಪ ಬಾಡಬೇಕಲ್ಲ, ಬೇಯಬೇಕಲ್ಲ ಅದಕ್ಕೆ. ಈಗ ಅದಕ್ಕೆ ಬಿಸಿಬೇಳೆಬಾತ್ ಪೌಡ್ರು ಹಾಕ್ಕೊತಿದ್ದೀನಿ. ನಾನಿಲ್ಲಿ ಎರಡು ಸ್ಪೂನ್ ಅಷ್ಟು ತಗೊಂಡಿದ್ದೀನಿ. ಈಗ ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊತಿದ್ದೀನಿ. ನೀರು ಹಾಕೊಂಡ್ಮೇಲೆ ನೀಟಾಗಿ ತಿರ್ಸ್ಕೋಬೇಕು. ತಿರ್ಸ್ಕೊಂಡ್ಮೇಲೆ ಅದು ಕುದಿ ಬರೋ ತನಕ, ಕುದಿ ಬಂದಮೇಲೆ ನಾನು ಕೂಗಿಸ್ಕೊಂಡಿದ್ನಲ್ಲ ಅದನ್ನು ಹಾಕ್ತಿದ್ದೀನಿ ಅದಕ್ಕೆ. ಹಾಕೊಂಡ್ಮೇಲೆ ನೀಟಾಗಿ ತಿರ್ಕೊ ತಿರುಗಬೇಕು. ನೀವು ಬೇಕಾದ್ರೆ ಇದು ತೆಳ್ಳ ನೀರು ತೆಳ್ಳಗೆ ಹಾಕ್ಬೇಕಂದ್ರೆ ನೀರು ಹಾಕೋಬೋದು, ಬೇಕಾದ್ರೆ ಹಾಕೋಬೋದು. ನಾನೀಗ ಕೊತ್ತಂಬರಿ ಹಾಕ್ಕೊತಿದ್ದೀನಿ. ಕೊತ್ತಂಬರಿ ಹಾಕೊಂಡ್ಮೇಲೆ ನೀಟಾಗಿ ತಿರ್ಸ್ಕೊತಿದ್ದೀನಿ, ತಲೆ ಒತ್ಕೊಂಡಂಗೆ. ತಳ ಒತ್ತಬಾರ್ದಲ್ಲ, ಅದಕ್ಕೆ ನೀಟಾಗಿ ತಿರ್ಸ್ಕೊತಿದ್ದೀನಿ. ಈಗ ಬಿಸಿಬೇಳೆ ಅವರೇಕಾಳು ಬಿಸಿಬೇಳೆ ಬಾತ್ ಮನೇಲೇ ಸಿಂಪಲಾಗಿ ಅವರೇಕಾಳು ಬಿಸಿಬೇಳೆ ಬಾತ್ ಮನೇಲೇ ಸಿಂಪಲಾಗಿ ಹೇಗೆ ಮಾಡೋದಂತ ಈ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಏನಾರ ಮಿಸ್ಟೇಕ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.